ಕಾಂಟ್ರಾಕ್ಟರ್ ಪರಿಸ್ಥಿತಿ ಕೆಲಸ ಸರಿ ಮಾಡ್ಲಿಕ್ಕಂದ್ರೆ ಕಾಂಟ್ರಾಕ್ಟರ್ಗೆ ಅನುಕೂಲ ಆಗ್ಬೇಕಲ್ಲ, ಗುತ್ತಿಗೆದಾರರೇ ಅನುಕೂಲ ಮಾಡ್ಕೋಬೇಕಲ್ಲ ಏನ್ರಿ. ಇವತ್ತು ಕೆಲಸ ಸರಿ ಆಗಿಲ್ಲ ಅಂದರೂ ಕೂಡ ಗುತ್ತಿಗೆದಾರ ಪರಿಸ್ಥಿತಿ ರೋಡ್ನಾಗ ಅದ. ಯಾಕಂದ್ರೆ ಏನಾಗೈತೆ ಅಂದ್ರೆ ಈ ರಾಜ್ಯ ಸರ್ಕಾರದಾಗ ಅಲ್ಲಿ ಒಂದು ಕಾಮಗಾರಿ ಇದು ಬಿಜಾಪುರಕ್ಕೆ ಅದು ಬರ್ತಂದ್ರೆ ಮೇಲೆ ಅಲ್ಲಿ ಬೆಂಗಳೂರಾಗನ ಅವ್ರ ಪರ್ಸೆಂಟ್ ಚಲೋ ಆಕ್ಕವು. ಈಗ ಬಿಜಾಪುರದಲ್ಲಿ ಕೂಡ ಪರಿಸ್ಥಿತಿ ಏನದ ಅಂದ್ರೆ ಜಿಲ್ಲಾ ಪಂಚಾಯತಿ, ಇಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯರು ತಾಲೂಕು ಪಂಚಾಯತ್ ಇರ್ಲಿಕ್ಕಾಗಿ ಅಲ್ಲಿ ಕಂಟ್ರೋಲ್ ಯಾರ ಕಡೆ ಅಂದ್ರೆ ಅದು ಇವತ್ತು ರಾಜ್ಯ ಸರ್ಕಾರ ಕಂಟ್ರೋಲ್ನಾಗ ಐತಿ. MLA ಇರ್ಬೋದು, ಮಂತ್ರಿ ಇರ್ಬೋದು, ಶಾಸಕ, ಇವ್ರ ಕಂಟ್ರೋಲ್ನಾಗ ಐತಿ. ಇದು ಏನಾಗೈತಿ ಇಲಾಖೆ ಬಿಜಾಪುರದಲ್ಲಿ ಪರ್ಸೆಂಟೇಜ್ ಹಾವಳಿ ನೋಡಿದ್ರೆ ನಿಜವಾಗಿ ಕೂಡ ದುಃಖ ಐತಿ. ಈಗ ನಾವು ಆ ಸಿಸ್ಟಮ್ನಾಗ ನಾವು ಇರೋದಿಲ್ಲ, ವಿರೋಧ ಪಕ್ಷದವ್ರು ಇದೀವಿ. ವ್ಯವಸ್ಥೆ ಆಡಳಿತ ಮಾಡೋರು ಯಾರು? ಅವರೇ. ಆಡಳಿತ ನಡೆಸ್ತಕ್ಕಂಥ ಏನು ಅಧಿಕಾರಿಗಳದಾರ. ಇವತ್ತು ಏನು ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರದ ಏನಾಗಿದೆ ಈ ಪರ್ಸೆಂಟೇಜ್ ಹಾವಳಿಯಿಂದ ಆ ಗುತ್ತಿಗೆದಾರ ಪರಿಸ್ಥಿತಿಯಲ್ಲಿ ಬಂದ್ಬಿಟ್ಟೈತಿ. ಇವತ್ತು ಇಲಾಖೆ
ಅಲ್ರಿ, ನೀವು ಮೂಗ್ ಹಿಡಿಬೇಕಲ್ರಿ ಮತ್
ಒಳಗೆ ಪರ್ಸೆಂಟೇಜ್ ಭಾಳ ಅದಾವ ಸರ್.
ನೀವು ಮೂಗ್ ಹಿಡಿಬೇಕಲ್ಲ ಮತ್ ನಿಮ್ದು ರೋಲ್ ಏನ್ ನಿಮ್ ಪಾರ್ಟಿದ?
ಆ ಕೆಲಸ ನಾವು ಈಗ ಸರ್ ಈ ಸದ್ಯ ನಾವು ಒಬ್ಬ ಜಿಲ್ಲಾ ಒಂದು ಅಧ್ಯಕ್ಷನಾಗಿ, ಭಾರತೀಯ ಜಿಲ್ಲೆ ಅಧ್ಯಕ್ಷನಾಗಿ ಇವತ್ತು ಬಿಜಾಪುರ ಟೋಟಲಿ ರಾಜ್ಯದಾಗನ ಈ ಬಿಜಾಪುರದಲ್ಲಿ ಎಲ್ಲ ಇಲಾಖೆಯೊಳಗೆ ಈ ಪರ್ಸೆಂಟೇಜ್ ನೋಡಿದ್ರೆ, ಜಲಜೀವನ್ ಮಿಷನ್ ನೋಡಿದ್ರೆ ಒಬ್ಬ ಸೆಕ್ಷನ್ ಆಫೀಸರ್ ಇರ್ಬೋದು, AW ಇರ್ಬೋದು, W ಇರ್ಬೋದು, ಮೇಲೆ ಮತ್ತು ಅದ್ರ ಮೇಲೆ ರಾಜಕೀಯ ವ್ಯಕ್ತಿಗಳು ಅವ್ರ ಪರ್ಸೆಂಟೇಜ್ ಇದೆಲ್ಲ ತೆಗೆದ್ರೆ ಅದು ಏನು 40% ಆರೋಪ ಸುಳ್ಳು ಸುಳ್ಳು ಆರೋಪ ಮಾಡಿ ಬಂದರು ಅದೀಗ 60ಕ್ಕೆ ಹೋಗ್ಬಿಟ್ಟೈತಿ. ಅದ್ರ ಸಲಿಂದ ಆಗತ್ತೆ.
ಈಗ ನಿಮ್ ಪಾರ್ಟಿ, ಈಗ ನಿಮ್ ಪಾರ್ಟಿಯಿಂದ ಒಂದ್ ಲೋಕಾಯುಕ್ತರ್ ಕೊಡ್ರಿ, ನಿಮ್ ಪಾರ್ಟಿಯಿಂದ ಒಂದ್ ಲೋಕಾಯುಕ್ತರ್ ಕೊಡ್ರಿ, ಅದನ್ನ ತನಿಖೆ ಮಾಡನ್ರಿ, ಹೋರಾಟ ಮಾಡ್ರಿ.
ಅದ್ರ ಮುಂದಿನ ದಿನಮಾನದಲ್ಲಿ ಅದ್ರ ಬಗ್ಗೆ ನಾವು ಹೋರಾಟ ಮಾಡ್ತೀವಿ. ಅದು ನನ್ನ ಸರ್ ಅದು ಈ ಸರ್ ಈ ಮುಂದಿನ ದಿನಮಾನದಲ್ಲಿ ನಾನು ಅದನ್ನ ಮೇನ್ ಟಾರ್ಗೆಟ್ ಅದೇ ಅದ. ಏನು ಬಿಜಾಪುರ ಎಲ್ಲ ಇಲಾಖೆಯೊಳಗೆ ಈ ಪರ್ಸೆಂಟೇಜ್ ಹಾವಳಿ ಭಾಳ ಅದ.
ಸರಿ, ನೀವು ಬರೇ ಪ್ರೆಸ್ ಸ್ಟೇಟ್ಮೆಂಟಿಗೆ ಸೀಮಿತ
ಪರ್ಸೆಂಟೇಜ್ ಸಲಿಂದ ಜಿಲ್ಲೆ ಆದಂತ ಇವತ್ತು ಅದನ್ನು ಹೋರಾಟ ನಾನು ಜಿಲ್ಲೆ ಅಧ್ಯಕ್ಷನ ಎಲ್ಲ ನಾ ಭಾರತೀಯ ಜನತಾ ಪಕ್ಷದ ಜಿಲ್ಲಾ ನಾಯಕರು ಒಳಗೊಂಡಂಗೆ ಈ ಪರ್ಸೆಂಟೇಜ್ ಕಡಿಮೆ ಆಗೋ ತನಕ ಬಿಜಾಪುರದ ಕಾಮಗಾರಿಗಳು ಒಟ್ಟ ಚಲೋ ಕೆಲಸ ಆಗಂಗಿಲ್ಲ. ಅದನ್ನು ನಾ ಮೊದಲು ಟಾರ್ಗೆಟ್ ನಾನು ಏನದ ಅಂದ್ರೆ ಈ ಪರ್ಸೆಂಟೇಜ್ ಅಟ್ಲೀಸ್ಟ್ ಪರ್ಸೆಂಟೇಜ್ ತೊಗೋಬಾರ್ದು. ಆದ್ರೆ ಆ ಕಾಂಟ್ರಾಕ್ಟರ್ ಪರಿಸ್ಥಿತಿ ಇವತ್ತು ಕೆಲಸ ಸರಿ ಮಾಡಲ್ಲ ಅಂದ್ರೆ ಏನೋ ಕೆಲಸ ಕಡಿಮೆ ಮಾಡಿರ್ತಾರೆ ಅವ್ರು. ಅದು ಡೆಪ್ತ್ ಏನೋ ಕೆಲಸ ಕಡಿಮೆ ಮಾಡಿರಂದ್ರೆ ಅದು ಗುತ್ತಿಗೆದಾರ ಏನು ಅನುಕೂಲ ಆಗ್ಯಾರ, ಗುತ್ತಿಗೆದಾರ ಪರಿಸ್ಥಿತಿ ರೋಡ್ಗೆ ಅದಾರ. ಯಾಕಂದ್ರೆ ಈ ಬಿಜಾಪುರದಲ್ಲಿರ್ತಕ್ಕಂಥ ಪರ್ಸೆಂಟೇಜ್ ಹಾವಳಿ ಇವತ್ತು ಎಲ್ಲ ಇಲಾಖೆಗಳು, ಇವತ್ತು ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕೆ ಇಲಾಖೆ ಇರ್ಬೋದು, ಇವತ್ತು ಏನು ಸಪ್ಲೈ ಕಾನೂನು ಏನದ ಅಂದ್ರೆ ಸರ್ಕಾರದ ಮಾರ್ಗಸೂಚಿ ಏನು ಇರ್ತೈತಿ, ರೈತ ಬೇಡದಂಥ ಕಂಪ್ನಿ ಕೊಡ್ಬೇಕಂತೈತಿ. ಈ ಉದಾಹರಣೆ ಸ್ಪ್ರಿಂಕ್ಲರ್ ರೈತ ಫಸ್ಟ್ ನೀವು ಬೇಕಾದ್ರೆ ಯಾರು ರೈಲ್ ಹೋಗ್ಯಾರೋ ನಿಮಗೆ ಜೈನ್ ಸ್ಪ್ರಿಂಕ್ಲರ್ ಬೇಕು, ಬೇರೆ ಕಂಪ್ನಿ ನಾಲ್ಕು ಕಂಪ್ನಿ ಹೆಸರು ಹೇಳಿದ್ರೆ ಅವ್ನು ಕೇಳೋದು ಬ್ರ್ಯಾಂಡೆಡ್ ಕಂಪ್ನಿ ಕೇಳ್ತಾನೆ. ಆದ್ರೆ ಇವತ್ತು ಏನಾಗೈತೆ ಅಂದ್ರೆ ಪರ್ಸೆಂಟೇಜ್ ಹಾವಳಿಯಿಂದ ಚಲೋ ಚಲೋ ಕಂಪ್ನಿಯನ್ನ ಅವ್ರು ಸಪ್ಲೈ ಮಾಡಕತ್ತಾರಿಲ್ಲ. ಅటు ಪರ್ಸೆಂಟೇಜ್ ಕೊಟ್ರೆ ಅವ್ರಿಗೆ ಕಂಪ್ನಿ ವರ್ಕೌಟ್ ಆಗಿಲ್ಲ. ಅದಕ್ಕೆ ಭಾಳಷ್ಟು ಲೋ ಕ್ವಾಲಿಟಿ ಇವತ್ತು ರೈತರಿಗೆ ಸಿಗ್ತಾವ, ಅವ್ರ ಹೊಲಕ್ಕೆ ಮುಟ್ಟೋದಿಲ್ಲ. ಟೋಟಲಿ ಬಿಜಾಪುರದಲ್ಲಿ ಏನಿದೆ ಈಗೇನು ಕೆಲಸ ಆಗ್ಯಾವ ಎಲ್ಲ ಒಂದೇ ಅಲ್ಲ, ಜಲ್ಜಿ ಮಷಿನ್ ಅಷ್ಟೇ ಅಲ್ಲ, ಏನೇ ಕಾಮಗಾರಿ ಇವತ್ತು ರೋಡ್ ಇರ್ಬೋದು, ಇವತ್ತು ರೈತರಿಗೆ ಬರ್ತಕ್ಕಂಥ ಏನು ಐಟಮ್ ಇರ್ಬೋದು, ಎಲ್ಲಕ್ಕೂ ಮೇನ್ ಕಾರಣ ಬಿಜಾಪುರದಲ್ಲಿ ರಾಜ್ಯದಲ್ಲಿನ ಅಧಿಕಾರಿಗಿನ ಇಲಾಖೆಯಲ್ಲಿರ್ತಕ್ಕಂಥ ಭ್ರಷ್ಟ ಏನು ಪರ್ಸೆಂಟೇಜ್ ಏನು ಹೆಚ್ಚದ, ಭಾಳ ಹೆಚ್ಚದ. ಅದಕ್ಕಾಗಿ ಹಿಂಗೆ ಆಗತೈತಿ. ಮುಂದಿನ ದಿನಮಾನದಲ್ಲಿ ನಾನು ನಿರ್ಣಯ ಮಾಡೀನಿ, ಇವತ್ತು ಎಲ್ಲ ಇಲಾಖೆಯಲ್ಲೂ ಕೂಡ ಪರ್ಸೆಂಟೇಜ್ ಅದನ್ನು ಹೊಡೆದೋಡಿಸ್ಲಿಕ್ಕೆ ನಾನು ಎಷ್ಟು ಸಾಧ್ಯ ಅಷ್ಟು ಮ್ಯಾಕ್ಸಿಮಮ್ ತಮ್ಮ ಸಹಾಯ ತೊಗೊಂಡು ಹೋರಾಟ ಮಾಡ್ತೀನಿ.
ಬಿಡಿರಿ. ನಿಮ್ ಪಾರ್ಟಿಯವ್ರ ಇಳಿದು ಹೋರಾಟ ಮಾಡಿದಾಗೆ ಇಂಥ ಟೈಮ್ದಾಗ ಮಾಡ್ಬೇಕಲ್ಲ.
ಈಗ ಮಾಡ್ತೀವಿ ಸರ್. ಸರ್, ಓನ್ಲಿ ಬಿಜಾಪುರದಾಗ ಏನ್ರಿ ಚಲೋ ಕ್ವಾಲಿಟಿ ಕೆಲಸ ಬರ್ಬೇಕಂದ್ರೆ ಬಿಜಾಪುರ ತಕ್ಕಂಥ ಇಲಾಖೆಗಳ ಹೆಚ್ಚಿನ ಪರ್ಸೆಂಟೇಜ್ನೇ ಇವತ್ತು ಕೊಳಗೆ.
ನೋಡ್ರಿ, ಕೈಗಾರಿಕೆ ಪ್ರದೇಶಕ್ಕೆ ಸಂಬಂಧಪಟ್ಟಂಗೆ ಮುಳವಾಡದಲ್ಲಿ ಅಷ್ಟೊಂದು ಜಾಗ ವೇಸ್ಟ್ ಬಿದ್ದ. ಈ ಬೇರೆ ಬೇರೆ ಕಡೆ ಎಲ್ಲ ಕೈಗಾರಿಕಾ ಪ್ರದೇಶದ ರೈತರು ಹೋರಾಟ ಮಾಡಾಕ್ತಾರೆ, ನಿನ್ನೆಲ್ಲ ತಿರುಗುಂದಿಗೆಲ್ಲ ಹೋರಾಟ ಮಾಡ್ತಾರೆ. ಯಾಕೆ ನಿಮ್ಮ ಪಾರ್ಟಿಯವ್ರಿಗೆ ರೈತರ ಸಮಸ್ಯೆಗಳೆಲ್ಲ ಇಂಥವೆಲ್ಲ ಕಾಣೋದಿಲ್ಲ?